ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಗೃಹೀತೋಗ್ರಮಹಾಚಕ್ರೇ ದಂಷ್ಟ್ರೋದ್ಧೃತವಸುಂದರೇ ವರಾಹರೂಪಿಣಿ ಶಿವೇ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಭಂಡಾಸುರನ ವಧೆಗೆ ಅವತರಿಸಿ ಬಂದವಳು ಶ್ರೀಲಲಿತೆ. ಆ ಮಾತೆ ತನ್ನಿಂದಾಗಿ ಎರಡು ಮಹಾಶಕ್ತಿಗಳನ್ನು ಹೊರಗಡೆ ತರುತ್ತಾಳೆ. ಒಬ್ಬಳು ಶ್ಯಾಮಲಾದೇವಿ, ಇನ್ನೊಬ್ಬಳು ವಾರಾಹಿದೇವಿ ಅಂತ. ಆ ಭಂಡಾಸುರನ ಯುದ್ಧದಲ್ಲಿ ಶ್ಯಾಮಲಾದೇವಿ ವಿಶುಕ್ರ ಎಂಬ ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ. ಮಂತ್ರಿಣ್ಯಂಬ ವಿರಚಿತ ವಿಶುಕ್ರ ವಧತೋಷಿತ. ಈ ವಿಶುಕ್ರ ಅನ್ನತಕ್ಕಂತಹವನು ಅಹಂಕಾರದ ಸಂಕೇತ. ಈ ಅಹಂಕಾರವನ್ನು ನಾಶ ಮಾಡಿದವಳು ಶ್ಯಾಮಲಾದೇವಿ ಅಂತ. ವಾರಾಹಿದೇವಿಯು ವಿಷಂಗ ಎಂಬ ರಾಕ್ಷಸನನ್ನು ಸಂಹಾರ ಮಾಡ್ತಾಳೆ. ವಿಷಂಗ ಪ್ರಾಣಹರಣ ವಾರಾಹಿ ವೀರ್ಯನಂದಿತ. ಈ ವಿಷಂಗ ಎಂಬ ರಾಕ್ಷಸ ಮಮಕಾರಕ್ಕೆ ಸಂಕೇತ. ಹೀಗಾಗಿ ದೇಹದಿಂದ ಉಂಟಾಗಬಹುದಾದಂಥ ಈ ಮಮಕಾರಾದಿಗಳನ್ನು ಸಂಹಾರ ಮಾಡ್ತಾಳೆ ವಾರಾಹಿದೇವಿ ಎನ್ನುವಂಥದ್ದು ತಾತ್ಪರ್ಯ. ಇನ್ನು ಪ್ರಮುಖನಾದ ರಾಕ್ಷಸ ಭಂಡಾಸುರ, ಅವನು ಅವಿದ್ಯೆಯ ಮೂಲ ಶಕ್ತಿ ಅಂತ. ಹೀಗಾಗಿ ಆ ಭಂಡಾಸುರನನ್ನು ಸಂಹಾರ ಮಾಡಿದವಳು ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಹೀಗಾಗಿ ಈ ದೇವತೆಗಳು, ಈ ಮೂರೂ ದೇವತೆಗಳು ಪ್ರತಿಯೊಬ್ಬರ ಶರೀರದಲ್ಲೂ ಇರ್ತಾರೆ. ಹೇಗಿರ್ತಾರೆ? ಶ್ರೀಲಲಿತೆ ಆತ್ಮಸ್ವರೂಪಳಾಗಿ ಎಲ್ಲ ಶರೀರಗಳ ಚೈತನ್ಯ ಸ್ವರೂಪಳಾಗಿ ಇರ್ತಾಳೆ. ಹಾಗೆ ಶ್ಯಾಮಲಾದೇವಿ ಬುದ್ಧಿಶಕ್ತಿಯಾಗಿ ಇರ್ತಾಳೆ. ಹಾಗೆ ವಾರಾಹಿದೇವಿ ಇಂದ್ರಿಯ ದೈಹಿಕ ಶಕ್ತಿಯಾಗಿ ಆಕೆ ಇರ್ತಾಳೆ. ಹೀಗಾಗಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಳಾದಂಥ ಶ್ರೀ ಮಾತೆಯರು ಪ್ರತಿಯೊಬ್ಬರ ಶರೀರದಲ್ಲೂ ಇರ್ತಾರೆ ಅಂತ ಹೇಳಿ. ಯಾವುದೇ ದೇವತೆಗಳನ್ನು ಆರಾಧಿಸಬೇಕಾದರೆ ಕೆಲವು ಹಂತಗಳಿದ್ದಾವೆ. ಮಂತ್ರ, ಯಂತ್ರ ಮತ್ತು ಸಾಕಾರ ರೂಪಗಳು ಅಂತ ಹೇಳಿ. ಇನ್ನು ಇದಕ್ಕೆಲ್ಲ ಮೀರಿದ್ದು ನಿರ್ಗುಣೋಪಾಸನೆ. ಅದು ಬಹಳ ಕಷ್ಟಕರವಾದದ್ದು, ಸಾಮಾನ್ಯ ಜನರಿಗೆ ಅದು ಎಟುಕುವಂಥದ್ದಲ್ಲ. ಹೀಗಾಗಿ ಮೊದಲು ಯಂತ್ರದ ಬಗ್ಗೆ ನೋಡುವುದಾದರೆ ದೂರ್ವಾಸ ಮಹಾಮುನಿಗಳು ಹೀಗೆ ಹೇಳುತ್ತಾರೆ: ಬಿಂದು ತ್ರಿಕೋಣ ವರ್ತುಲ ಷಡಸ್ರ ವೃತ್ತದ್ವಯಾನ್ವಿತೆ ಚಕ್ರೇ ಸಂಚಾರಿಣಿ. ಈ ಐದು ಆವರಣಗಳಿಂದ ಶ್ರೀ ವಾರಾಹಿದೇವಿಯ ಯಂತ್ರ ಕೂಡಿರುತ್ತೆ. ಅಲ್ಲಿ ಅನೇಕಾನೇಕ ಶಕ್ತಿ ದೇವತೆಗಳಿಂದ ಸಂವೃತಳಾಗಿ ವಾರಾಹಿದೇವಿ ಸ್ಥಿತಳಾಗಿರ್ತಾಳೆ. ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಅಂತ ಹೇಳಿ ವರ್ಣನೆಯನ್ನು ಮಾಡಿದ್ದಾರೆ. ಇನ್ನು ಆಕೆಯ ಮಂತ್ರದ ಬಗ್ಗೆ ಮುಂದುವರೆದು ದೂರ್ವಾಸ ಮಹಾಮುನಿಗಳು ಹೇಳ್ತಾರೆ, ದಶೋತ್ತರ ಶತಾರ್ಣಮನು ರಾಜಕಮಲಹಂಸಿ. ತುಂಬ ಸುಂದರವಾದ ವರ್ಣನೆ. ದಶೋತ್ತರ ಶತಾರ್ಣಮನು, ಮನು ಅಂದರೆ ಮಂತ್ರ ಅಂತ, 110 ಅಕ್ಷರಗಳ ಮಂತ್ರ ಸಮೂಹದಿಂದ ಕೂಡಿದ್ದಾಳೆ ಶ್ರೀಮಾತೆ ವಾರಾಹಿದೇವಿ. ಅದು ಬಹಿರಂಗ ಪಡಿಸುವಂಥದ್ದಲ್ಲವಾದ್ದರಿಂದ ಅದನ್ನು ಬಹಳ ಎಚ್ಚರಿಕೆಯಿಂದ ಅಷ್ಟು ಅಕ್ಷರಗಳಿಂದ ಕೂಡಿದೆ ಆ ದೇವಿಯ ಮಂತ್ರ ಅಂತ ಹೇಳಿ ರಹಸ್ಯವಾಗಿ ಹೇಳಿದ್ದಾರೆ. ಹೀಗೆ ಆ ತಾಯಿ ಕಮಲದಲ್ಲಿ ವಿಹರಿಸುತ್ತಾ ಹಂಸರೂಪಳಾಗಿರ್ತಾಳೆ ವಾರಾಹಿದೇವಿ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಇದು ಮಂತ್ರರೂಪ. ಇದು ಎರಡೂ ಸಹ ಸಾಮಾನ್ಯದವರಿಗೆ ಎಟುಕುವಂಥದ್ದು ಬಹಳ ಕಷ್ಟ. ಗುರುಮುಖತಃ ಉಪದೇಶವನ್ನು ಹೊಂದಿದವರಿಗೆ ಸಾಧ್ಯವಾಗುತ್ತೆ. ಇನ್ನು ಸಾಮಾನ್ಯರಿಗೆ ಹಾಗಾದರೆ ಆ ದೇವಿಯ ಉಪಾಸನೆಯ ಕ್ರಮ ಹೇಗೆ ಅಂತಂದರೆ, ರೂಪ, ಅಮ್ಮನ ಆ ಸ್ವರೂಪವಿದೆಯಲ್ಲ, ಅದನ್ನು ನಾವು ಉಪಾಸನೆ ಮಾಡಬೇಕು ಅಂತ ಹೇಳಿ ಆ ರೂಪವರ್ಣನೆಯನ್ನು ಮಾಡ್ತಾ ತುಂಬ ಸುಂದರವಾದಂತಹ ರೀತಿಯಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಕೋಲವದನ ಕುಶೇಷಯ ನಯನ ಕೋಕಾರಿ ಮಂಡಿತ ಶಿಖಂಡ ಸಂತಪ್ತ ಕಾಂಚನಾಭಾ ಸಂಧ್ಯಾರುಣಚೇಲ ಸಂವೃತ ನಿತಂಬ ಹಲ ಮುಸಲ ಶಂಖ ಚಕ್ರಾಂಕುಶ ಪಾಶಾಭಯ ವರಸ್ಫುರಿತ ಹಸ್ತ ಕುಲಾಂಕಶಾನುಕಂಪ ಕುಂಕುಮ ಜಂಬಾರಿತ ಸ್ತನಭೋಗ ದೂರ್ತಾ ನಾಮಾತಿ ದೂರಾ ವಾರ್ತಾ ಶೇಷಾವಲಗ್ನ ಕಮನೀಯ ಆರ್ತಾಳಿ ಶುಭದಾತ್ರಿ ವಾರ್ತಾಳಿ ಭವತು ವಾಂಛಿತಾರ್ಥಾಯ. ಹೀಗೆ ಸಂಪೂರ್ಣವಾಗಿ ಆ ವಾರಾಹಿದೇವಿಯ ತತ್ವವೆಲ್ಲ ಅಡಕವಾಗಿರುವಂತೆ ಆ ಸ್ವರೂಪ ವರ್ಣನೆಯನ್ನು ಮಾಡಿದ್ದಾರೆ. ಆ ರೂಪ ವರ್ಣನೆಯನ್ನು ಮಾಡುತ್ತಾ, ಅಮ್ಮ ನೀನು ವರಾಹವದನಳು, ಪದ್ಮದಂತಹ ನೇತ್ರಗಳಿಂದ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವವಳು, ತನ್ನ ಕಿರೀಟದಲ್ಲಿ ಚಂದ್ರರೇಖೆಯನ್ನ ಧರಿಸಿರುವವಳು, ಬಂಗಾರ ವರ್ಣದಂತಹ ಕಾಂತಿ ಶರೀರದಿಂದ ಫಳ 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 ಅಂತ ಹೊಳೆಯುತ್ತಿರತಕ್ಕಂತಹ ದಿವ್ಯ ಕಾಂತಿಯನ್ನು ಹೊಂದಿರತಕ್ಕಂಥ ಅವಳು, ಸಂಧ್ಯಾಕಾಲದ ಅರುಣವರ್ಣದಂತಹ ವಸ್ತ್ರಗಳನ್ನು ಧರಿಸಿರುವವಳು. ಇಂತಹ ಮಾತೆಯು ಅಷ್ಟಭುಜಗಳಿಂದ ಶೋಭಾಯಮಾನವಾಗಿದ್ದಾಳೆ.
ಹಲವು ಆಯುಧಗಳನ್ನು ಅದರಲ್ಲಿ ಧರಿಸಿದ್ದಾಳೆ. ಹಲ, ಮುಸಲ, ಶಂಖ, ಚಕ್ರ, ಪಾಶ, ಅಂಕುಶ, ಅಭಯ, ವರದ, ಈ ರೀತಿಯಾದಂಥ ಅಷ್ಟ ಭುಜಗಳಿಂದ ಅಮ್ಮ ಅನುಗ್ರಹ ಮಾಡ್ತಾ ಇದ್ದಾಳೆ. ಈಕೆ ಪರಿಪೂರ್ಣ ದಯಾಸ್ವರೂಪಳಾಗಿದ್ದು ಸಂಪೂರ್ಣವಾದಂಥ ಸಾಮುದ್ರಿಕ ಲಕ್ಷಣಗಳಿಂದ ಅತ್ಯಂತ ಸುಂದರವಾಗಿದ್ದಾಳೆ. ಜೀವನೋಪಾಯಕ್ಕೆ ಕಾರಣವಾದಂಥ ವಾರ್ತಾಳಿ ನಾಮಕಳಾದ ಈ ತಾಯಿ ದುಷ್ಟರಿಗೆ ಬಹಳ ದೂರಳಾಗಿರ್ತಾಳೆ. ದೂರ್ತ, ಅತಿ ದೂರ, ಭಕ್ತರಿಗೆ ತುಂಬ ಸುಲಭವಾಗಿದ್ದಾಳೆ. ಆದ್ದರಿಂದ ವಾರ್ತಾಳಿ ಭವತು ವಾಂಛಿತಾರ್ಥಾಯ ಶುಭದಾತ್ರಿ ಅಂತ ಹೇಳಿದ್ದಾರೆ. ನಮ್ಮ ಶರೀರ ಬಲದಿಂದ ಕೂಡಿರಬೇಕಾದರೆ, ಏನಾದರೂ ಕೆಲಸ ಮಾಡಬೇಕಾದರೆ ಅಥವಾ ಬುದ್ಧಿಯಿಂದ ಆಲೋಚನೆ ಮಾಡಬೇಕಾದರೆ ಮುಖ್ಯವಾಗಿ ಊಟ ಮಾಡಬೇಕು. ಊಟ ಮಾಡಬೇಕು ಅಂದರೆ ಅನ್ನ ನಮಗೆ ಸಿಗಬೇಕು. ಹೀಗಾಗಿ ಈ ಅನ್ನ ಸಿಗಲಿಕ್ಕೆ ಮೂಲ ಕಾರಣ ಅನ್ನಪ್ರದಾತಳು ವಾರಾಹಿದೇವಿ ಅಂತ. ಹಾಗಾಗಿ ಆಕೆಯ ಕೈನಲ್ಲಿ ಹಲ ಮುಸಲಗಳನ್ನು ಹಿಡಿದಿದ್ದಾಳೆ. ಹಲ ಧಾನ್ಯವನ್ನು ಬೆಳೆಯುವಂಥ ಸಂಕೇತ, ಮುಸಲ ಧಾನ್ಯವನ್ನು ಶುದ್ಧಿ ಮಾಡುವ ಸಂಕೇತ ಅಂತ. ಇದನ್ನ ಶ್ರೀಲಲಿತೆ ಆಜ್ಞಾಚಕ್ರದಿಂದ ವಾರಾಹಿದೇವಿಗೆ ನೀಡಿದಳು ಅಂತ ಲಲಿತೋಪಾಖ್ಯಾನ ನಮಗೆ ಹೇಳುತ್ತೆ. ಇನ್ನು ಈ ವಾರಾಹಿದೇವಿ ಭೂತತ್ವ ದೇವತೆ ಅಂತ. ಆದ್ದರಿಂದ ಈಕೆಯ ಆರಾಧನೆಯಿಂದ ಭೂ ಅನುಗ್ರಹವಾಗುತ್ತೆ. ಭೂ ವಿವಾದದಿಂದ ಏನಾದರೂ ತೊಂದರೆ, ಕೋರ್ಟು ಕಚೇರಿ ಅಂತ ಓಡಾಡ್ತಾ ಇದ್ದರೆ ಅದರಿಂದ ಮುಕ್ತರಾಗುತ್ತಾರೆ. ಇನ್ನು ಈ ವಾರಾಹಿದೇವಿಯ ಉಪಾಸನಾ ಫಲ ಏನಪ್ಪಾ ಅಂದರೆ ದುಷ್ಟಶಕ್ತಿಗಳ ಪ್ರಯೋಗ ನಿವಾರಣೆಯಾಗತ್ತೆ. ಯಾವುದೇ ಮಾಟ ಮಂತ್ರ ಪ್ರಯೋಗಗಳು ಇದೆಲ್ಲ ಅಮ್ಮನ ನಾಮಸ್ಮರಣೆಯನ್ನು ಯಾರು ಮಾಡ್ತಾರೆ, ಮುಂದೆ ಹೇಳಲಿರಬಹುದಾದ 12 ನಾಮಗಳು, ದ್ವಾದಶ ನಾಮಗಳು ಯಾರು ಸತತವಾಗಿ ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾರೆ ಅವರಿಗೆ ಈಗ ಹೇಳಬಹುದಾದ ಪ್ರಯೋಜನಗಳೆಲ್ಲ ತುಂಬ ಸುಲಭವಾಗಿ ಆಗುತ್ತೆ ಅಂತ. ಹೀಗಾಗಿ ದುಷ್ಟಶಕ್ತಿಗಳು ಹತ್ತಿರ ಸುಳಿಯುವುದಿಲ್ಲ ಅಂತ. ಇನ್ನು ಪ್ರಧಾನವಾಗಿ ವಾರಾಹಿದೇವಿ ಯಜ್ಞ ಸಂಕೇತ ಸ್ವರೂಪಳಾಗಿದ್ದಾಳೆ. ಯಾಕೆಂದರೆ ಯಜ್ಞದಿಂದ ಕಾಲಕಾಲಕ್ಕೆ ಮಳೆಯಾಗತ್ತೆ, ಬೆಳೆಯಾಗತ್ತೆ, ಋತುಗಳು ಬದಲಾವಣೆಯಾಗತ್ತೆ ಇತ್ಯಾದಿ. ಭಾಗವತದಲ್ಲಿ ಹೇಳ್ತಾರೆ, ನಾರಾಯಣ ಯಜ್ಞ ಸ್ವರೂಪನಾಗಿ, ಅಂದರೆ ವರಾಹ ರೂಪ ಯಜ್ಞ ಸ್ವರೂಪನಾಗಿ ಅವತರಿಸಿ ಬಂದು ಹಿರಣ್ಯಾಕ್ಷ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದಾಗ ಆ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ, ಜಿತಂ ಜಿತಂತೆ ಜಿತಯಜ್ಞ ಭಾವನಾ.
ಯಜ್ಞಭಾವನ. ಇಡೀ ಆ ಅಧ್ಯಾಯವೆಲ್ಲ ಆ ವರಾಹಸ್ವಾಮಿ ಹೇಗೆ ಯಜ್ಞ ಸ್ವರೂಪನಾಗಿದ್ದಾನೆ, ಆ ಯಜ್ಞಕ್ಕೆ ಬೇಕಾದ ಪರಿಕರಗಳೂ ಅವನೇ, ಯಜ್ಞ ಸ್ವರೂಪವೂ ಅವನೇ, ಯಜ್ಞಕ್ಕೆ ಫಲವೂ ಅವನೇ ಅನ್ನುವ ಅರ್ಥದಲ್ಲಿ ವರ್ಣನೆ ಮಾಡಿದ್ದಾರೆ. ಹೀಗಾಗಿ ಆ ವರಾಹಸ್ವಾಮಿಯ ತತ್ವವೇ ಸ್ತ್ರೀ ರೂಪ ಧರಿಸಿದರೆ ವಾರಾಹಿದೇವಿ. ಈ ಎರಡು ತತ್ವಗಳಲ್ಲಿ ಭೇದವಿಲ್ಲ ಅಂತ. ಇಂತಹ ವಾರಾಹಿದೇವಿಯ 12 ನಾಮಗಳು ಪ್ರತಿನಿತ್ಯ ಯಾರು ಪಠಿಸಿ ಅನುಷ್ಠಾನದಲ್ಲಿಟ್ಟುಕೊಂಡಿರ್ತಾರೋ ಅವರಿಗೆ ದೈಹಿಕ ಬಾಧೆಗಳಿರೋದಿಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ, ಮಾಟ ಮಂತ್ರಗಳಿಂದ ರಕ್ಷಣೆಯಾಗತ್ತೆ, ಭೂ ವಿವಾದ ದೂರ ಆಗತ್ತೆ, ಅನ್ನ ಸಮೃದ್ಧಿಯಾಗಿರುತ್ತೆ. ಹೀಗಾಗಿ ಇಂತಹ ವಿಚಾರವನ್ನು ಹಯಗ್ರೀವ ಸ್ವಾಮಿಗಳು ಹೇಳುತ್ತಿರುವಾಗ ಅಗಸ್ತ್ಯರು ಹೇಳುತ್ತಾರೆ, ಸ್ವಾಮಿ ಹಾಗಾದರೆ ಆ ವಾರಾಹಿದೇವಿಯ 12 ಶ್ರೀನಾಮಗಳನ್ನು ಹೇಳಿ ಅಂತ ಭಕ್ತಿಯಿಂದ ಪ್ರಾರ್ಥಿಸಿದಾಗ ಆಗ ಹಯಗ್ರೀವ ಸ್ವಾಮಿಗಳು ಆ ಅಮ್ಮನ 12 ನಾಮಗಳನ್ನು ಹೇಳ್ತಾ ಹೋಗ್ತಾರೆ. ಪಂಚಮಿ ದಂಡನಾಥ ಚ ಸಂಕೇತ ಸಮಯೇಶ್ವರಿ ತಥಾ ಸಮಯ ಸಂಕೇತ ವಾರಾಹಿ ಪೋತ್ರಿಣಿ ಶಿವ ವಾರ್ತಾಳೀ ಚ ಮಹಾಸೇನಾ ಆಜ್ಞಾಚಕ್ರೇಶ್ವರಿ ತಥಾ ಅರಿಘ್ನೇಚಿ ಸಂಪ್ರೋಕ್ತಂ ನಾಮಂ ದ್ವಾದಶಕಂ ಮುನೇಹೇ. ಈ 12 ನಾಮಗಳನ್ನು ನಾವು ಮಂತ್ರರೂಪದಲ್ಲಿ ಹೇಳಬೇಕಾದರೆ ಒಂದೊಂದು ನಾಮವನ್ನು ಶ್ರೀಕಾರದಿಂದ ಆರಂಭ ಮಾಡಿ ಕೊನೆಯಲ್ಲಿ ಚತುರ್ಥಿ ವಿಭಕ್ತಿ ಎಲ್ಲಿ ಹೇಳಿ ನಮಸ್ಕಾರವನ್ನು ಸಲ್ಲಿಸಬೇಕು ಅಂತ. ಹೇಗೆ ಅಂತಂದರೆ, ಶ್ರೀ ಪಂಚಮ್ಯೈ ನಮಃ, ಶ್ರೀ ದಂಡನಾಥಾಯೈ ನಮಃ, ಶ್ರೀ ಸಂಕೇತಾಯೈ ನಮಃ, ಶ್ರೀ ಸಮಯೇಶ್ವರ್ಯೈ ನಮಃ, ಶ್ರೀ ಸಮಯ ಸಂಕೇತಾಯೈ ನಮಃ, ಶ್ರೀ ವಾರಾಹ್ಯೈ ನಮಃ, ಶ್ರೀ ಪೋತ್ರಿಣ್ಯೈ ನಮಃ, ಶ್ರೀ ಶಿವಾಯೈ ನಮಃ, ಶ್ರೀ ವಾರ್ತಾಳ್ಯೈ ನಮಃ, ಶ್ರೀ ಮಹಾಸೇನಾಯೈ ನಮಃ, ಶ್ರೀ ಆಜ್ಞಾಚಕ್ರೇಶ್ವರ್ಯೈ ನಮಃ, ಶ್ರೀ ಅರಿಘ್ನೈ ನಮಃ. ಆತ್ಮೀಯರೇ, ಇದು ಈ 12 ದ್ವಾದಶ ನಾಮಗಳು ಯಾರು ಯಾರು ವಿಶೇಷವಾಗಿ ಸಾಯಂ ಸಂಧ್ಯಾ ಕಾಲ ಕಳೆದು ರಾತ್ರಿಯ ಸಮಯದಲ್ಲಿ, ಆಷಾಢ ಮಾಸಗಳಲ್ಲಿ, ನವರಾತ್ರಿಯ ಸಂದರ್ಭಗಳಲ್ಲಿ ಅಮ್ಮನವರ ಈ ನಾಮಗಳನ್ನು ಸ್ಮರಣೆ ಮಾಡ್ತಾರೆ, ಅವರಿಗೆ ಹಿಂದೆ ಹೇಳಿದ ಎಲ್ಲ ರೀತಿಯ ಫಲಗಳು ವಿಶೇಷವಾಗಿ ವಾರಾಹಿದೇವಿ ಅನುಗ್ರಹಿಸ್ತಾಳೆ ಅನ್ನತಕ್ಕಂಥ ನಂಬಿಕೆ. ಹೀಗಾಗಿ ಇಂಥ ವಾರಾಹಿದೇವಿಯ ಚಿಂತನೆಗೆ ನಾವು ಸಹ ಅಮ್ಮನನ್ನು ಕುರಿತು ನಮಸ್ಕಾರಗಳನ್ನು ಸಲ್ಲಿಸಿ ಮಂಗಳವನ್ನು ಹೇಳೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.